ನಿಮ್ಮಿಂದ ನನಗೆ ತುಂಬಾ ಉಪಕಾರ ಆಯ್ತಪ್ಪ.
ಏನೋ ನನ್ನ ಕೈಲಾದ ಸಹಾಯ ಮಾಡಿದೆ.
ಇಲ್ದಿದ್ರೆ ಈ ಕಾಣದ ಬೆಂಗಳೂರಿನಲ್ಲಿ ನಮ್ಗೆ ಯಾರು ಸಹಾಯ ಮಾಡ್ತಿದ್ರು ಹೇಳು?
ಯಾಕೆ ನಾನಿಲ್ವಾ, ಇವ್ರಿಲ್ವಾ?
ಏನಂದೆ?
ತುಂಬಾ ದೊಡ್ಡ ಮಾತು ಅಂದೆ.
ಸೂರಿ, ನಾವ್ ಹೊರಡ್ತೀವಪ್ಪ. ಮುಂದಿನ ಸಲ ಊರಿಗೆ ಬರ್ಬೇಕಾದ್ರೆ ಇವ್ರಿಬ್ರು ಕರ್ಕೊಂಡ್ ಬಂದ್ಬಿಡು.
ನಾವ್ ಬಂದೇ ಬರ್ತೀವಿ.
ಹೊರಡೋಣವೇ?
ನಾನೊಬ್ನೇ.
ನೀವು ಸರಿ ಬಾಮ.
Bye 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 uncle.
Uncle ನಾನ ಇವನ ಕೇಳ್ತಿದ್ರ ನನ್ನ ಮಗನೇ, ನಿನ್ ಜೊತೆಲಿ ಇದ್ದಾಗೆಲ್ಲ ಎಲ್ರು ಹಿಂಗೆ ಹೇಳ್ತಾರೆ.
ಇಬ್ಬರಿಗೂ.
This is my speciality.
ಉಗಿ ಮಕ್ಕೆ.
ಅಂಕಲ್.
ಅಯ್ಯ,
ಯಾಕಂಕಲ್ ಡಲ್ ಆಗಿದ್ದೀರಾ?
ಅದು ಇವತ್ತಿನ ಭವಿಷ್ಯದಲ್ಲಿ ಸ್ತ್ರೀಯರಿಂದ ಕಂಟಕ ಅಂತಿದೆ, ಅದಕ್ಕೆ.
ನಾವು ಪರಿಹಾರ ಹೇಳ್ಬೋದಾ?
ಓ, ಕೊಳ್ಳೆಗಾಲದ ಸಂಬಂಧಿಕರ ಮಾಟ ಮಂತ್ರ ಎಲ್ಲ ಬರುತ್ತೇನೋ?
ಕಣ್ಣಲ್ಲಿ ಮಂತ್ರಿಸಿದ್ರೆ ಕಾಲಿಗೆ ಬೀಳ್ತಾರೆ, ಕಾಲಲ್ಲಿ ಮಂತ್ರಿಸಿದ್ರೆ ಜಾಗನೇ ಖಾಲಿ ಮಾಡ್ತಾರೆ.
ಮಂತ್ರಿಸಿದ್ರೆ ನಾವು ಒಂದು ಸಲಿ ಮಂತ್ರಿಸಿದ್ರೆ ನಿಮ್ಮ ಶೇಪೇ ಚೇಂಜ್ ಆಗೋಗುತ್ತೆ.
ಏನಾಗುತ್ತೆ? ಅಂದ್ರೆ?
Call the ambulance.
ಅದಾ ಬೇವರ್ಸಿ.
ಗೋವಿಂದು, ನಿಂಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯಾ?
ಏನಣ್ಣ? ಹೇಳ್ತೀನಿ.
ಮೂರ್ ಇಲಿಗಳು ಹಿಂಗ್ ಹೋಗುತ್ತವೆ, ಮತ್ತೆ ವಾಪಸ್ ಬಂದ್ಬಿಡ್ತವೆ.
ಹೋಯ್ತವೆ,
ಯಾಕೆ?
ಮುಂದೆ ಹಳ್ಳ ಇರ್ತದೆ, ವಾಪಸ್ ಬರ್ತವೆ.
ಅಲ್ಲ.
ಬೆಕ್ಕಾಟ ಬರ್ತದೆ, ವಾಪಸ್ ಬರ್ತವೆ.
ಅಲ್ಲ.
ಹಂಗಾರೆ ಮಳೆ ಬರ್ತದೆ, ವಾಪಸ್ ಬರ್ತವೆ.
ಅಲ್ಲ.
ಮತ್ ಯಾಕಣ್ಣ?
ದಡ್ಡ ಕಣೆಯ ನೀನು, ಶತ ಮೂರ್ಖ ಕಣೆಯ ನೀನು. ಏ, ಅವುಗಳು ಇಷ್ಟ ಕಣೆಯ, ಹೋಗ್ತವೆ, ಇಷ್ಟ ಬಂದಂಗ ವಾಪಸ್ ಬರ್ತವೆ. ಗೋವಿಂದು, ಸರ್ಕಾರದವ್ರು ಹೇಳ್ತಾರೆ ಸ್ವಂತ ಉದ್ಯೋಗ ಮಾಡಿ ತಮ್ಮ ಕಾಲ್ ಮೇಲೆ ನಿಲ್ಲಿ ಅಂತ.
ಹೌದು.
ಇಲ್ಲಿ ನಿಲ್ಲಕ್ಕಾಗ್ತಿಲ್ಲ, ಕೂತ್ಕೊಳ್ಳಕ್ಕೂ ಆಗ್ತಿಲ್ಲ, ಮಲಗಕ್ಕೂ ಆಗ್ತಿಲ್ಲ.
ಯಾಕೆ?
ಮಲಗಿದ್ರೆ ಮನೆ ಓನರ್ ಬಂದು ಗುಮ್ತನಲ್ಲಿ ಹಾಕೊಂಡು.
ಅಯ್ಯೋ, ಅದೇ ಕೇಸ್ ಗುರು ನಮ್ಮನೇಲೂ. ನೋಡು, ಬೆಳಗ್ಗೆಯಿಂದ ಒಬ್ಬ ಗಿರಾಕಿ ಇಲ್ಲ, ಏನ್ ಮಾಡೋದು ಹಿಂಗಾದ್ರೆ?
ಎಲ್ಲಿ ಬರ್ತಾರೆ? ಪೆಟ್ರೋಲ್ ಬೆಲೆ ನೋಡಿದ್ರೆ ಅಲ್ಲಿದೆ. ಒಂದ್ ಮೆಟಾಡೋರ್ ತಗೋ, ಬಿಸ್ನೆಸ್ ಆಗಲ್ಲ. ಕಾರ್ ತಗೋ, ಬಿಸ್ನೆಸ್ ಆಗಲ್ಲ. ಒಂದ್ ಅಂಗಡಿ ಹಾಕು, ಅದ್ರಲ್ಲೂ ಕಾಂಪಿಟೇಷನ್. ಎಲ್ಲಿ ನೋಡಿದ್ರು ಬರೀ ಕಾಂಪಿಟೇಷನ್, ಕಾಂಪಿಟೇಷನ್, ಕಾಂಪಿಟೇಷನ್.
ನನ್ನ ಮಗಳು ಮದ್ವೆ ಮಾಡ್ಬೇಕು ಅಂತಿದ್ದೀನಿ, ಏನಾದ್ರೂ ಸಹಾಯ ಮಾಡಿ.
ಅಲ್ಲಮ್ಮ, ಹೋದ್ಸಲ ನೀನೇ ಬಂದ್ ಕೇಳಿ ದುಡ್ಡಿಸ್ಕೊಂಡು ಹೋದಲ್ಲಮ್ಮ.
ಅದು ನಾನಲ್ಲ.
ಓ, ಬೇರೆಯವ್ರಾ? ಸರಿ, ಒಂದ್ ಕೆಲಸ ಮಾಡಮ್ಮ, ನಿನ್ ಮಗಳನ್ನ ಕರ್ಕೊಂಬ, ನಾನೇ ಮದುವೆ ಬಿಡ್ತೀನಿ.
ಅದು
ಓ, ಅದು ಪ್ರಾಬ್ಲಮ್ ನಿಂದು. ಪರವಾಗಿಲ್ಲ, ನನಗೆ ನೀನಾದ್ರೂ ನಡೀತದೆ. ಕಟ್ಬಿಡ ತಾಳಿ. ಏನಯ್ಯ, ದುಡ್ಡು ಮಾಡಕ್ಕೂ ಇದನ್ನ ಹಿಡ್ಕೊಂಡ್ ಬರ್ತಾರೆ, ಇದಕ್ಕೆ ಕಾಂಪಿಟೇಷನ್ ಇಲ್ಲ?
ಇದಕ್ಕೆಲ್ಲ ಇಲ್ಲ,
ಸಿಗಲ್ಲ. ಗೋವಿಂದು, ಇದು ಹೆಂಗೂ ನಮ್ ಕೈಗೆ ಸಿಕ್ಬಿಟ್ಟೈತೆ, ಯಾರಿಗೂ ಹೇಳಲ್ಲ. ಗುಟ್ಟಾಗೋಗಿ ಆರ್ಯ ಸಮಾಜದಲ್ಲಿ ನಾ ಇಬ್ರು ಮದುವೆ ಆಗ್ಬಿಡೋಣ.
ಏನ್ ಗುರು ನೀನು?
ಅಡ್ಜಸ್ಟ್ ಮಾಡ್ಕೊಳಯ್ಯ.